ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಆದಿತ್ಯ ಧರ್ ನಿರ್ದೇಶನದ dhurandhar ಚಿತ್ರವು ಭಾರತೀಯ ಚಿತ್ರರಂಗದಲ್ಲಿ ಹೊಸ ಇತಿಹಾಸ ಬರಿತಾ ಇದ್ದು, ವಿಶ್ವದಾದ್ಯಂತ ಬಾಕ್ಸ್ ಆಫೀಸ್ನಲ್ಲಿ ಸಾವಿರ ಕೋಟಿ ರೂಪಾಯಿಗಳ ಭರ್ಜರಿ ಗಳಿಕೆ ಮಾಡಿದೆ. ರಣವೀರ್ ಸಿಂಗ್ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಈ ಸಿನಿಮಾ ಬಿಡುಗಡೆಯಾದ ದಿನದಿಂದಲೂ ಪ್ರೇಕ್ಷಕರಿಂದ ಅದ್ಭುತ ಪ್ರತಿಕ್ರಿಯೆ ಪಡೆಯುತ್ತಿದ್ದು, ದಿನದಿಂದ ದಿನಕ್ಕೆ ಚಿತ್ರದ ಕ್ರೇಜ್ ಹೆಚ್ಚಾಗ್ತಾ ಇದೆ. ಸದ್ಯ ಚಿತ್ರತಂಡ ಹಂಚಿಕೊಂಡಿರುವ ಮಾಹಿತಿಯಂತೆ ಸಿನಿಮಾ ಒಟ್ಟು ಒಂದು ಸಾವಿರದ ಆರು ಪಾಯಿಂಟ್ ಏಳು ಕೋಟಿ ರೂಪಾಯಿಗಳನ್ನ ಸಂಗ್ರಹಿಸಿ ಹೆಮ್ಮೆಯಿಂದ ಸಾವಿರ ಕೋಟಿ ಕ್ಲಬ್ ಸೇರಿದೆ. ಈ ಕುರಿತಾದ ವಿಶೇಷ ವರದಿ ಈ ದಿನದ ಸಿನಿ ಸುದ್ದಿ. ನೀವು ನೋಡ್ತಾ ಇದ್ದೀರಿ ಬಿಬಿ ನ್ಯೂಸ್ ಕನ್ನಡ, ನಾನು ಅಕ್ಷತಾ ಕುಲಕರ್ಣಿ.
मर्जी के बगैर पाकिस्तानी सियासत का एक पत्ता भी नहीं हिल सकता।
मेजर इकबाल साहब जिस पर मैं।
ಬಿಡುಗಡೆಗೂ ಮೊದಲು ಹೆಚ್ಚು ಸದ್ದು ಮಾಡದ dhurandhar ಬಿಡುಗಡೆಯ ನಂತರ ಮಾಡಿದ್ದು ನಿಜಕ್ಕೂ ಪವಾಡ. ಈ ಚಿತ್ರದಲ್ಲಿ sanjay dutt, akshaye khanna, ಅರ್ಜುನ್ ರಾಂಪಾಲ್ ಮತ್ತು ಆರ್ ಮಾಧವನ್ ಅವರಂತಹ ಘಟಾನುಘಟಿ ಕಲಾವಿದರ ದಂಡೇ ಇದೆ. ದೇಶೀಯವಾಗಿ ಸುಮಾರು ಏಳ್ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಹಾಗೂ ವಿದೇಶಿ ಮಾರುಕಟ್ಟೆಯಲ್ಲಿ ಇನ್ನೂರ ಹದಿನೇಳು ಕೋಟಿ ರೂಪಾಯಿ ಗಳಿಸುವ ಮೂಲಕ ಸಿನಿಮಾ ತನ್ನ ವಿಜಯ ಯಾತ್ರೆಯನ್ನ ಮುಂದುವರೆಸಿದೆ. ಕಂದಹಾರ್ ವಿಮಾನ ಅಪಹರಣ, ಸಂಸತ್ತಿನ ಮೇಲಿನ ದಾಳಿ ಮತ್ತು ಇಪ್ಪತ್ತಾರು ಹನ್ನೊಂದು ಟ್ವೆಂಟಿ ಸಿಕ್ಸ್ ನವೆಂಬರ್ ಮುಂಬೈ ದಾಳಿಯಂತಹ ನೈಜ ಭಯೋತ್ಪಾದಕ ಘಟನೆಗಳ ಹಿನ್ನೆಲೆಯಲ್ಲಿ ನಡೆದ ಭಾರತೀಯ ಗುಪ್ತಚರ ಇಲಾಖೆಯ ರಹಸ್ಯ ಕಾರ್ಯಾಚರಣೆಗಳನ್ನ ಈ ಚಿತ್ರದಲ್ಲಿ ರೋಚಕವಾಗಿ ತೋರಿಸಲಾಗಿದೆ. ಬಾಕ್ಸ್ ಆಫೀಸ್ನಲ್ಲಿ ದಾಖಲೆ ಮೇಲೆ ದಾಖಲೆ ಬರೀತಾ ಇರೋ dhurandhar ಇತಿಹಾಸ ನಿರ್ಮಿಸೋದಂತೂ ಸತ್ಯ.
Gangster, words he don't speak, but the danger will tame ya. Shit where you eat, little bitch, say your prayers. Calling.
ಈ ಚಿತ್ರದ ಮೂಲಕ ರಣವೀರ್ ಸಿಂಗ್ ಮತ್ತೆ ಸೂಪರ್ ಸ್ಟಾರ್ ಪಟ್ಟಕ್ಕೇರಿದ್ರೆ akshaye khanna ಬಾಲಿವುಡ್ ಅದ್ಭುತ ನಟನಾಗಿ ಮತ್ತೆ ಬೇಡಿಕೆ ಪಡೆಯೋದು ಗ್ಯಾರಂಟಿಯಾಗಿದೆ. ಡಿಸೆಂಬರ್ ಐದರಂದು ಬಿಡುಗಡೆಯಾದ ಈ ಚಿತ್ರದ ಯಶಸ್ಸಿನ ಬೆನ್ನಲ್ಲೇ ಚಿತ್ರತಂಡವು ಅಭಿಮಾನಿಗಳಿಗೆ ಮತ್ತೊಂದು ಸಿಹಿ ಸುದ್ದಿ ನೀಡಿದೆ. dhurandhar ಚಿತ್ರದ ಎರಡನೇ ಭಾಗವು ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಹತ್ತೊಂಬತ್ತರಂದು ತೆರೆ ಕಾಣಲಿದೆ ಎಂದು ಅಧಿಕೃತವಾಗಿ ಘೋಷಿಸಲಾಗಿದೆ. ಸದ್ಯದ ಈ ಭರ್ಜರಿ ಯಶಸ್ಸು ಬಾಲಿವುಡ್ನಲ್ಲಿ ಹೊಸ ದಾಖಲೆಗಳನ್ನ ನಿರ್ಮಿಸ್ತಾ ಇದ್ದು, ವಿಶ್ವದಾದ್ಯಂತ ಚಿತ್ರದ ಉನ್ಮಾದ ಇನ್ನೂ ಕಡಿಮೆಯಾಗಿಲ್ಲ. ಇದಾಗಿತ್ತು ಈ ದಿನದ ಸಿನಿ ಸುದ್ದಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ ಬಿಬಿ ನ್ಯೂಸ್ ಕನ್ನಡ. ಇದು ಕನ್ನಡಿಗರ ಪ್ರತಿ ಧ್ವನಿ.